ನಮಗೆ ಈ ವಿಶೇಷವಾಗಿ ನಾನು ಇನ್ನೊಂದು, ಎಲ್ಲ ಮಾಧ್ಯಮದವರೆಲ್ಲ ಇಲ್ಲೇ ಇದ್ದಾರೆ, ಎಲ್ಲ ನಮ್ಮ MLAs ಇದ್ದಾರೆ. ನಾವು ಅವಾರ್ಡ್ ಏನಾಗಬೇಕು ಕೃಷ್ಣ ಅದು, ಅದ್ರ ಬಗ್ಗೆ ನಾನು ಬಹಳ ಪ್ರೆಷರ್ ಬಿಲ್ಡಪ್ ಮಾಡ್ತಾ ಇದ್ದೀನಿ ದೆಹಲಿಲಿ. ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ ಕೂಡ ಮೀಟಿಂಗ್ ಕರೆದಿದ್ರು, ಎರಡು ಸತಿ ಮೀಟಿಂಗ್ ಕರೆದಿದ್ರು ಅವಾರ್ಡ್ ಕೊಡ್ಲಿಕ್ಕೆ. ಯಾಕೆಂದ್ರೆ ಅವ್ರದ್ದೆಲ್ಲ ಬಹಳ ಒತ್ತಡ ಇದೆ, ಇಲ್ಲಿರುವಂತಹ ಶಾಸಕರದೆಲ್ಲ ಒತ್ತಡ ಇದೆ, ಅಕ್ವಿಷನ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ, ನೋಟಿಫೈ ಮಾಡ್ಲಿಕ್ಕೆ. ಅದಕ್ಕೆ ಒಂದ್ಸತಿ ಮಹಾರಾಷ್ಟ್ರದಿಂದ ಏನಾದ್ರು ಒತ್ತಡ ಬಂತು ಅಂತಾರೆ ನಂಗೆ ಗೊತ್ತಿಲ್ಲ, ಇನ್ನೊಂದ್ಸತಿ ಆಂಧ್ರದಿಂದ ಒತ್ತಡ ಬಂತು ಅಂತ ಎರಡು ಸತಿನೂ ಪೋಸ್ಟ್ಪೋನ್ ಆಗಿದೆ. ಬಟ್ ಸೆಂಟ್ರಲ್ ಗವರ್ಮೆಂಟ್ ಮಿನಿಸ್ಟರ್ ಪಾಟೀಲ್ ಸಾಹೇಬರು ಮಾತ್ರ, I should thank him. ನಾನು ಸೋಮಣ್ಣವ್ರನ್ನು ಕರ್ಕೊಂಡು ಒಂದ್ಸತಿ ನಾನು CM ಹೋಗಿದ್ದು, ನಾನು ಇನ್ನೊಂದ್ಸತಿ ನಾನೇ ಹೋಗಿದ್ದೆ, ಡೇಟ್ ಅವರೇ ಫಿಕ್ಸ್ ಮಾಡಿದ್ರು. ಅವರು ಕೂಡ ಈ ಅವಾರ್ಡ್ನ ನಾವು ಬಹಳ ವರ್ಷದಿಂದ ಪೆಂಡಿಂಗ್ ಇಟ್ಕೊಂಡಿರೋದು ಸರಿ ಇಲ್ಲ, ಇದನ್ನು ಮಾಡ್ಬೇಕು. ಯಾಕೆಂದ್ರೆ ನಮಗೆ ಪ್ರತಿ ವರ್ಷನೂ ಕೂಡ ನಮಗೆ ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ಜಾಸ್ತಿ ಆಗ್ತಾ ಇದೆ. ಲ್ಯಾಂಡ್ ಅಕ್ವಿಷನ್ ಅಲ್ಲೂ ಬೇಕಾದಷ್ಟಿದೆ. ಮೊನ್ನೆ ಎಲ್ಲ ಶಾಸಕರು across the party line chief minister ಬೆಳಗಾಮಲ್ಲಿ ಶಾಸಕರನ್ನೆಲ್ಲ ಕರೆಸಿಸ್ಬಿಟ್ಟು ಮಾತುಕತೆ ಮಾಡಿ ಅದಕ್ಕೆ ಒಂದು ಹಂತಕ್ಕೆ ಬಂದಿದೀವಿ ನಾವು. ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪದಲ್ಲಿದೆ, ಒಂದು ಆಲ್ಮೋಸ್ಟ್ ಏನಾದ್ರು ಮಾಡಿ ಲ್ಯಾಂಡ್ ಅಕ್ವಿಷನ್ ಒಂದು ಸ್ಟೇಜಲ್ಲಿ ಮುಗಿಸ್ಬೇಕು ಅಂತ. ಸೊ ಎಲ್ಲ ಶಾಸಕರಿಗೆ ಹೇಳ್ತಾ ಇದ್ದೀನಿ, ಗವರ್ಮೆಂಟ್ is committed, ಏನಾದ್ರು ಮಾಡಿ ಅದನ್ನ ಅವಾರ್ಡು ಮಾಡಬೇಕು, ಲ್ಯಾಂಡ್ ಅಕ್ವಿಷನ್ ಆಗಬೇಕು, ಒಂದು ಸ್ಟೇಜಲ್ಲಿ ಕನ್ಸೆಂಟ್ ಅಕ್ವಿಷನ್ ಅಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ತೀರ್ಮಾನ ಇದೆ.